Hi guys, welcome to my channel. ಇವತ್ತು ನಾನು ಯಾವುದೇ ವಿಡಿಯೋ ಅಂದರೆ ಆರಿ ವರ್ಕಿದ್ದು ವಿಡಿಯೋ ಮಾಡ್ತಿಲ್ಲ, ಯಾವುದೇ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಸ್ವಲ್ಪ ಸ್ವಲ್ಪ ಮಿಡ್ಲಲ್ಲಿ ಕೊಡ್ತೇನೆ. ಸೊ ಇವತ್ತು ನಾನು ವಿಡಿಯೋ ಮಾಡಿರೋದು ನನ್ನ ಬಗ್ಗೆ ಹೇಳೋಕ್ಕೆ. ನಾನು ಯಾರು, ನನ್ನ ಮನೆಯಲ್ಲಿದೆ, ನನ್ನ ಊರು ಯಾವುದು, ನನ್ನ ಕ್ವಾಲಿಫಿಕೇಷನ್ ಏನು, ನಾನು ಹೇಗೆ ಆರಿ ವರ್ಕ್ ಬಿಸ್ನೆಸ್ ಮಾಡಿದೆ. ಸೊ ಆಲ್ರೆಡಿ ನಾನು ಆರಿ ವರ್ಕ್ ಬಿಸ್ನೆಸ್ ಇದ್ದು ಜರ್ನಿ ನಾನು ವಿಡಿಯೋ ಹಾಕಿದ್ದೇನೆ. ಸೊ ನಿಮಗೆ ಬೇಕು ಅಂತಾದರೆ ಅಲ್ಲಿ ಹೋಗಿ ನೋಡಿ, ಇಲ್ಲದಿದ್ದರೆ ಪರವಾಗಿಲ್ಲ, ಈ ವಿಡಿಯೋನೇ ನೋಡಿ ಆಯಿತಾ. ಸೊ ನನ್ನ ಊರು ಬಂದುಬಿಟ್ಟು ಮಂಗಳೂರು ಆಗುತ್ತೆ. ಮಂಗಳೂರು ಸಿಟಿಯಿಂದ 18 ಕಿಲೋಮೀಟರ್ ಇದೆ. ಅಂದರೆ ಒಂದು ಚಿಕ್ಕ ಹಳ್ಳಿ ಅಂತನೂ ಅಲ್ಲ, ಸಿಟಿ ಅಂತನೂ ಅಲ್ಲ, ಮಿಡ್ಲಲ್ಲಿ ಇರುತ್ತಲ್ಲ ಆ ಟೈಪಲ್ಲಿ. ಸೊ ಈಗ 18 ಕಿಲೋಮೀಟರ್ ಆಗುತ್ತೆ, ಮಂಗಳೂರು ಸಿಟಿಯಿಂದ 18 ಕಿಲೋಮೀಟರ್ ಆಗುತ್ತೆ. ಸೊ ನಾನಿರುವ ಮನೆ ಹತ್ರ ಅಷ್ಟೇನು ಫೆಸಿಲಿಟಿ ಏನೂ ಇಲ್ಲ, ಅಂದರೆ ಫುಲ್ ಬ್ಯುಸಿ ಏರಿಯಾ, ಅಂದರೆ ಬಿಸ್ನೆಸ್ ಏರಿಯಾ ಏನಿಲ್ಲ. ಸೊ ಹಾಗೇನಿಲ್ಲ. ಸೊ ಈಗ ನಾನು ನನ್ನ ಬಗ್ಗೆ ಹೇಳ್ತೇನೆ. ನನ್ನ ಹೆಸರು ಬಂದುಬಿಟ್ಟಲ್ಲ, ನನ್ನ ಹೆಸರು ಅಕ್ಷಿತಾ, ಅಕ್ಷಿತಾ ಸುವರ್ಣ ಅಂತ. ಸುವರ್ಣ ಅಂದರೆ ನಮ್ಮದೊಂದು ಕ್ಯಾಸ್ಟ್ ಇದ್ದು ಜಾತಿ ಇದ್ದೊಂದು ಸರ್ನೇಮ್ ಅಂತ ಇರುತ್ತಲ್ಲ, ಅದು ಸುವರ್ಣ. ಸೊ ನನ್ನ ಹೆಸರು ಅಕ್ಷಿತಾ ಸುವರ್ಣ. ನಾನು ಸೆಕೆಂಡ್ PUCವರೆಗೆ ಓದಿದ್ದೇನೆ. ಪ್ರೈಮರಿ ನನ್ನ ಮನೆ ಹತ್ರ ಸ್ಕೂಲ್ ಇತ್ತು, ಅಲ್ಲಿ ಆಯಿತು. ಮತ್ತು ನಂದು ಹೈಸ್ಕೂಲ್ ಕೂಡ ಮನೆಯಿಂದ ಸ್ವಲ್ಪ ಒಂದು 5 ಕಿಲೋಮೀಟರ್ ಇದೆ, ಅಲ್ಲಿ ಆಯಿತು. ಕಾಲೇಜ್ ಅಂದರೆ ಸೆಕೆಂಡ್ PUC commerce student ನಾನು. ಅದು ಬಂದುಬಿಟ್ಟು ಮಂಗಳೂರಲ್ಲಾಯಿತು. ಓಕೆ, ಇಷ್ಟು ನನ್ನ ಪರಿಚಯ. ಸೊ ಮನೆಯಲ್ಲಿ ನಾನೇ ಚಿಕ್ಕ ಮಗಳು, ಅಂದರೆ ಮನೆಯಲ್ಲಿ ಇರುವ ಮಕ್ಕಳಿಗಿಂತ ನಾನೇ ಚಿಕ್ಕವಳು. ನನಗೆ ಅಕ್ಕ ಅಣ್ಣ ಇದ್ದಾರೆ, ತಮ್ಮ ತಂಗಿ ಯಾರಿಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ಪ್ರೀತಿ. ನನ್ನ ಅಮ್ಮನಿಗಂತೂ ತುಂಬ ಎಷ್ಟು ಪ್ರೀತಿ ಅಂದರೆ, ನಾನು ಚಿಕ್ಕ ಮಗಳು ಅಂತ ಹೇಳಿ ಎಷ್ಟು ಪ್ರೀತಿ ಅಂದರೆ ನೀವು ಹೇಳಿದರೆ ನಂಬಲಿಕ್ಕಿಲ್ಲ. ನಾನು ಅಷ್ಟೂ ಐಟಮಲ್ಲಿ ಪೆಟ್ಟು ತಿಂದಿದ್ದೇನೆ, ಅಷ್ಟೂ ಪ್ರೀತಿ. ಸಿಕ್ಕಿದ ಸಿಕ್ಕಿದ ಐಟಮಲ್ಲಿ ಹೊಡಿತಿದ್ರು ನನ್ನಮ್ಮ. ಅಂದರೆ ನಾನು ಅಷ್ಟು ಜೋರಿದ್ದೆ, ಕಿರಿಕಿರಿದ್ದೆ, ಉಪದ್ರ ಮಾಡ್ತಿದ್ದೆ ಚಿಕ್ಕದಿರುವಾಗ. ದೊಡ್ಡದಿರುವಾಗ ಹೊಡಿಯಲ್ಲ, ಚಿಕ್ಕದಿರುವಾಗ ಹೊಡಿತಿದ್ರು. ಯಾಕಂದರೆ ನಾನು ಅಷ್ಟು ಏನು ಹೇಳ್ತಾರೆ, ಒಂದು ಮಕ್ಳು ಇರ್ತಾರಲ್ಲ, ಹೇಳಿದ್ದು ಕೇಳಲ್ಲ, ಭಾಷೆ ಇಲ್ಲದ ಮಕ್ಕಳು ಅಂಥದ್ರಲ್ಲಿ ನಾನು ಒಬ್ಳು ಚಿಕ್ಕದಿರುವಾಗ. ಸೊ ಸಿಕ್ಕಿದ್ರಲ್ಲೆಲ್ಲ ಹೊಡಿತಿದ್ರು. ಅವತ್ತಷ್ಟು ಹೊಡೆದ ಕಾರಣ ನಾನೀಗೊಂದು ಓನ್ ಬಿಸ್ನೆಸ್ ಮಾಡಲಿಕ್ಕೆ ಅಂತ ಒಂದು ನನಗೆ ಛಲ ಬಂತು. ಅಂದರೆ ಆಗ ಕಲಿಸಿದ ಬುದ್ಧಿ ಈಗ ನಮಗೆ ಉಪಯೋಗ ಆಗ್ತದೆ ಜೀವನದಲ್ಲಿ. ಸೊ ಹಾಗೆ ಮತ್ತೇನು ಹೇಳೋದು, ಆಯಿತು, ಹಾಗೆ ಆಯ್ತಲ್ಲ. ಕಾಲೇಜೆಲ್ಲ ಮುಗಿಸಿದ ಮೇಲೆ ನಾನು ಡಿಗ್ರಿ ಮಾಡಲಿಲ್ಲ, ನಾನು ಕಾಲೇಜಿಗೆ ಮುಗಿಸಿದೆ. ನಂದು ಅಪ್ಲಿಕೇಶನ್ ಎಲ್ಲ ತಂದಿದ್ದರು ಡಿಗ್ರಿಗೆ ಹೋಗಲಿಕ್ಕೆ, ನನ್ನ ಅಕ್ಕ ತಂದಿದ್ದರು. ಬಟ್ ಏನಾಯಿತು ಅಂದರೆ ನನಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಹೋಗಲಿಕ್ಕೆ. ನನಗೆ ಏನಾಗ್ತಿತ್ತು ಅಂದರೆ, ನಾವು ಎಷ್ಟು ಎಜುಕೇಷನ್ ಮೇಯ್ನ್, ಬಟ್ ತುಂಬ ನನಗೆ ಕಲೀಲಿಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ನನಗೆ ಏನಿದ್ದದ್ದು ನಂಗೆ ಆಗಲೂ ಇತ್ತು, ನಾನೊಂದು ಬಿಸ್ನೆಸ್ ಇದ್ದು ಓನರ್ ಆಗಬೇಕು, ನಾನೊಂದು ಬಿಸ್ನೆಸ್ ಮಾಡಬೇಕು, ನನ್ನ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ನನಗೆ ಕಾಲೇಜ್ ಟೈಮಲ್ಲೇ ಇತ್ತು. ಯಾಕಂದರೆ ನಾನು ಅಷ್ಟು ಕಷ್ಟ ನೋಡಿದ್ದೆ ಒಂದು ಸೆಕೆಂಡ್ PUCವರೆಗೆ. ಏನಂದರೆ ಬೇರೆ ಮಕ್ಕಳನ್ನು ನೋಡುವಾಗ ನಮಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು.
ಯಾಕಂದರೆ ಅವರಿಗೆ ಅಂದರೆ ಈ ಡ್ಯಾನ್ಸ್ ಎಲ್ಲ ಇರುವಾಗ ತುಂಬ ಚಂದ ಚಂದದ ಬಳೆ ಎಲ್ಲ ಹಾಕ್ತಿದ್ರು, ಹೂವೆಲ್ಲ ಹಾಕ್ತಿದ್ರು, ಕಿವಿದ್ದಿತ್ತಲ್ಲ ಬಂಗಾರದ್ದು ಹಾಕ್ತಿದ್ರು. ಅಂದರೆ ನಮ್ಮ ಮನೇಲಿ ತುಂಬ ಕಷ್ಟ ಇತ್ತು. ತುಂಬ ಅಂದರೆ ಅದು ಗೊತ್ತಲ್ಲ, ಮೊದಲೆಲ್ಲ ಕೆಲವು ಮನೇಲಿ ತುಂಬ ಕಷ್ಟ ಇರುತ್ತೆ. ಸೊ ಅಂಥ ಕಷ್ಟದ ಮನೆಯಲ್ಲಿ ನಾನು ಒಂದು ಮನೆಯಲ್ಲಿದ್ದೆ. ಅಂದರೆ ನಮ್ಮ ಮನೆಯಲ್ಲಿ ಕಷ್ಟ ಇತ್ತು, ಬಟ್ ಪ್ರಾಬ್ಲಮ್ ಇಲ್ಲ. ನಮಗೆ ಎಷ್ಟು ಕಷ್ಟ ಇತ್ತು ಅಂದರೆ ತಿನ್ನಲಿಕ್ಕೆ ಕೂಡ ಕಷ್ಟ ಇತ್ತು. ತಿನ್ನಲಿಕ್ಕೆ, ಇದು ಬಟ್ಟೆ ಹಾಕಲಿಕ್ಕೆ ಅಷ್ಟಕ್ಕೆ ಕಷ್ಟ ಇದ್ದವರು ಮತ್ತೆ ಹೇಗೆ ಕೊಡಿಸ್ತಾರೆ ಈ ಚಿನ್ನ ಅದು ಇದು ಎಲ್ಲ. ಕೆಲವ್ರ ಮನೆಯಲ್ಲಿ ತುಂಬ ಪಾಶ್ ಇದ್ದರು. ನಾನು ಚಿಕ್ಕದಿರುವಾಗಲೇ ನನ್ನ ಫ್ರೆಂಡ್ಸಿಗೆಲ್ಲ ಈ ಚೈನು, ಇಯರಿಂಗ್, ಬಳೆ ಎಲ್ಲ ಇರ್ತಿತ್ತು ಅವರಿಗೆ ಅಂತ. ನನಗೆ ಏನು ಇರ್ತಿರ್ಲಿಲ್ಲ. ಅಟ್ಲೀಸ್ಟ್ ನಾವು ಡ್ಯಾನ್ಸಿಗೆ ಒಂದು ಹೂ ಹಾಕಲಿಕ್ಕೆ ಕೂಡ ಅಮೌಂಟ್ ಇರ್ತಿರ್ಲಿಲ್ಲ ನಮ್ಮ ಹತ್ರ. ಸೊ ಆಗ ನಾನು ಬೇರೆ ಫ್ರೆಂಡ್ಸ್ ಅಂದರೆ ನಮ್ಮ ಜೊತೆ ಕಲಿಯುವವರು ಏನಾದ್ರು ಚಿಕ್ಕ ಹೂ ಕೊಟ್ಟರೆ ಅದನ್ನು ಇಲ್ಲಿಟ್ಟು ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ ಅಂತ ಡ್ಯಾನ್ಸ್ ಮಾಡ್ತಿದ್ವಿ. ಈಗ ಥಿಂಕ್ ಮಾಡುವಾಗ ನಗಲಿಕ್ಕೆ ಬರುತ್ತೆ, ಬಟ್ ಅಂಥ ಸಿಚುವೇಶನಲ್ಲಿ ಇದ್ವಿ ಅಲ್ಲ, ಬೇರೆಯವರನ್ನು ನೋಡುವಾಗ, ನಮ್ಮ ಸ್ಥಿತಿ ನೋಡುವಾಗ ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು. ಈಗಲೂ ಬೇಜಾರಾಗ್ತಿದೆ ನನಗೆ ಹೇಳುವಾಗ. ಬಟ್ ನಾನು ಅಂದರೆ ನಿಮಗೆ ಕೂಡ ಗೊತ್ತಾಗಲಿ ನಾನು ನನ್ನ ಲೈಫ್ ಹೇಗಿತ್ತು, ಹೇಗಾದೆ. ಯಾಕಂದರೆ ಇನ್ನು ಎರಡು ಜನ ಆದರೂ ನನ್ನಿಂದ ಸ್ವಲ್ಪನಾದರೂ ಒಂದು ಮೋಟಿವೇಟ್ ಆಗಿ ಅವರ ಲೈಫನ್ನು ಚೇಂಜ್ ಮಾಡಿಕೊಳ್ಳಿ ಅಂತ ಅಷ್ಟೇ, ಬೇರೆ ಏನಿಲ್ಲ. ಸೊ ನಾನು ನನ್ನ ಕಷ್ಟ ಹೇಳಿ ಸಬ್ಸ್ಕ್ರೈಬರ್ ಜಾಸ್ತಿ ಮಾಡ್ಕೊಳ್ಬೇಕು, ವ್ಯೂಸ್ ಜಾಸ್ತಿ ಮಾಡ್ಕೊಳ್ಬೇಕು ಅಂತ ಯಾವುದೇ ದುರುದ್ದೇಶ ಇಲ್ಲ ನನಗೆ. ಓಕೆ, ಮತ್ತು ಹಾಗೆ ಆಯಿತು, ಪ್ರೈಮರಿ ಆಯಿತು. ಹೈಸ್ಕೂಲ್ ಕೂಡ ಹಾಗೆ, ಹೈಸ್ಕೂಲಲ್ಲಿ ಕೂಡ ಹಾಗೆ. ಹೈಸ್ಕೂಲಲ್ಲಿ ತೊಂಡೆಕಾಯಿ ಬೆಂಡೆಕಾಯಿ ಇಲ್ಲ, ಈ ಕೊಡೆ ಕೊಡೆ ಉಂಟಲ್ಲ, ಈ ಮಳೆಗೆಲ್ಲ ಛತ್ರಿ ಎಲ್ಲ ತಗೊಳ್ತಾರೆ. ಸೊ ಅದು ಅಂದರೆ ನನ್ನ ಹತ್ರ ಇರಲಿಲ್ಲ ಆಗ. ನಾನು ಯಾರ್ಯಾರೋ ಛತ್ರಿಯಲ್ಲಿ ಬರ್ತಿದ್ದೆ ಮಳೆಗಾಲ ಆಗುವಾಗ. ಚಪ್ಪಲಿ ಇರಲಿಲ್ಲ ಕರೆಕ್ಟಾಗಿ ಹಾಕೊಳ್ಳಿಕ್ಕೆ, ಅಂಥ ಕಷ್ಟದ ದಿನ ಇತ್ತು. ಬಟ್ಟೆ ಕೂಡ ಹಾಗೆ, ಒಂದು ಒಳ್ಳೆದು ಅಂದರೆ ಕೆಲವೊಮ್ಮೆ ನಮಗೆ ಹೈಸ್ಕೂಲಲ್ಲೆಲ್ಲ ಇದು ಇರ್ತಿರ್ಲಿಲ್ಲ, ಏನು ಗೊತ್ತಾ, ಏನಂದರೆ ಇದು ಏನು ಹೇಳೋದು, ಒಳ್ಳೆ ಫಂಕ್ಷನ್ ಇದು ದಿನ ಇರುತ್ತಲ್ಲ ಸ್ಕೂಲಲ್ಲೆಲ್ಲ. ಸೊ ಆಗ ಎಲ್ಲ ನಮಗೆ ಒಳ್ಳೊಳ್ಳೆ ಬಟ್ಟೆನೇ ಇರ್ತಿರ್ಲಿಲ್ಲ. ನನ್ನ ಅಮ್ಮ ಕೊಡಿಸ್ತಿದ್ರು, ಪಾಪ ಕೆಲ್ಸಕ್ಕೆ ಹೋಗಿ ಕೊಡಿಸ್ತಿದ್ರು. ಬಟ್ ಅವರು ಕೂಡ ಮನೆ ನೋಡ್ಕೊಳ್ಬೇಕು, ಎಲ್ಲ ಮಾಡಬೇಕಲ್ಲ. ಸೊ ನಾವೇನು ಅಷ್ಟೇನು ಈಗಿದ್ದು ಮಕ್ಕಳಾಗಿ ಭಾಷೆ ಇಲ್ಲದವರಾಗಿ ಅಲ್ಲ ನಾವು ಮೊದಲೆಲ್ಲ. ಅಂದರೆ ಕೊಡಿಸದಿದ್ರೆ ಹೊರಳಾಡೋದು, ಬೈಯೋದು, ಗಲಾಟೆ ಮಾಡೋದು, ಊಟ ಬೇಡೋದು ಅಂಥ ಬುದ್ಧಿ ಇರಲಿಲ್ಲ. ಇಲ್ಲದಿದ್ದರೆ ಓಕೆ, ಹೋದ್ವಿ, ಇದ್ದದ್ದನ್ನೇ ಹಾಕ್ಕೊಂಡು ಹೋದ್ವಿ, ಆಯಿತಾ. ನಮಗೆ ಡ್ರೆಸ್ ಕೊಡಿಸ್ತಿದ್ರು ಯಾವಾಗ ಗೊತ್ತಾ, ನಮ್ಮೂರಿದ್ದು ಜಾತ್ರೆ ಬರುತ್ತೆ, ಒಂದು 5 ದಿನದ್ದು ಜಾತ್ರೆ ಇರುತ್ತೆ ಮಾರ್ಚಲ್ಲಿ. ಮಾರ್ಚ್ 17ಕ್ಕೆ ರಥ ಇರುತ್ತೆ, ಅಂದರೆ ರಥೋತ್ಸವ ಇರುತ್ತೆ. ಅದಕ್ಕೊಂದು ಡ್ರೆಸ್ ಕೊಡಿಸ್ತಿದ್ರು ಅಷ್ಟೇ. ಅಂದರೆ ವರ್ಷದಲ್ಲಿ ಒಂದು ಡ್ರೆಸ್ ಕೊಡಿಸ್ತಿದ್ರು. ಅದನ್ನೆಲ್ಲ ಏನು ಕಷ್ಟ ಅಂತ ಆಗಲಿಲ್ಲ ಆಗ. ಓಕೆ, ನಾವು ನಮ್ಮ ಲೈಫನ್ನು ಒಂದು ಇದು ಇಟ್ಕೊಂಡು ಬರ್ತಿದ್ವಿ. ಸೊ ಹಾಗೆ ಕಾಲೇಜ್ ಹೈಸ್ಕೂಲ್ ಮುಗೀತು. ಹೈಸ್ಕೂಲ್ ಮುಗಿದ್ಮೇಲೆ ಕಾಲೇಜ್ ಬಂತು. ಕಾಲೇಜ್ ಬಂದಮೇಲೆ ಓಕೆ, ಕಾಲೇಜಲ್ಲಿ ಕೂಡ ಹಾಗೆ ಪ್ರಾಬ್ಲಮ್ ಇತ್ತು. ಅಂದರೆ ಫಸ್ಟಿಗೆ 2 ಮಂತ್ಸ್ ನಮಗೆ ಕಲರ್ ಡ್ರೆಸ್ ಹಾಕಲಿಕ್ಕಿತ್ತು, ಯೂನಿಫಾರ್ಮ್ ಸಿಕ್ಕಿರಲಿಲ್ಲ. ಲೇಡೀಸ್ ಕಾಲೇಜ್ ನಾನು ಹೋದದ್ದು, ಆದರೂ ಯೂನಿಫಾರ್ಮ್ ಸಿಕ್ಕಿರಲಿಲ್ಲ. ನಾವೇನು ಮಾಡೋದಂದರೆ ತುಂಬ ಜನ ಬೇರೆ ಬೇರೆ ಡ್ರೆಸ್ ಹಾಕ್ಕೊಂಡು ಬರ್ತಿದ್ರು. ಬಟ್ ನನ್ನ ಹತ್ರ ಇದ್ದದ್ದು ಎರಡೇ ಜೊತೆ ಡ್ರೆಸ್. ನಾನು ಒಂದು ಹಾಕೋದು, ನೆಕ್ಸ್ಟ್ ಡೇ ಇನ್ನೊಂದು ಹಾಕೋದು, ಅದರ ನೆಕ್ಸ್ಟ್ ಡೇ ಇನ್ನೊಂದು ಹಾಕೋದು, ಅದರ ನೆಕ್ಸ್ಟ್ ಡೇ ಇನ್ನೊಂದು ಹಾಕೋದು, ಹಾಗೇ ಮಾಡ್ತಿದ್ದೆ. ಸೊ ನನಗೆ ಪ್ರಾಬ್ಲಮ್ ಇತ್ತು, ತುಂಬ ಕಷ್ಟ ಇತ್ತು. ತುಂಬ ಕಷ್ಟದ ದಿನ ನೋಡಿದ್ದೇನೆ. ಹಸಿವನ್ನು ತಡೆದ ದಿನ ಕೂಡ ನೋಡಿದ್ದೇನೆ. ಬಟ್ಟೆ ಇದ್ದದ್ದನ್ನು, ಬಟ್ಟೆ ಆದರೂ ಪರವಾಗಿಲ್ಲ, ಹೇಗಾದರೂ ಹಾಕೊಂಡು ಹೋಗ್ಬೋದು, ಅಂದರೆ ಇದ್ದದ್ದನ್ನು ನೀಟಾಗಿ ಹಾಕೊಂಡು ಹೋಗ್ಬೋದು. ಆದರೆ ಹಸಿವನ್ನು ತಡಿಲಿಕ್ಕಾಗಲ್ಲ. ಕೆಲವರೆಲ್ಲ ನನ್ನ ಕಾಲೇಜಿಂದ ಹೋಟೆಲಿಗೆ ಹೋಗಿ ತಿಂತಿದ್ರು, ಏನಾದರೂ ತರ್ತಿದ್ರು. ಬಟ್ ಹಾಗೆ ಪ್ರಾಬ್ಲಮ್ ಇತ್ತು, ತುಂಬ ಪ್ರಾಬ್ಲಮ್ ಇತ್ತು. ಸೊ ಹಾಗೆ ತುಂಬ ಕಷ್ಟದ ದಿನ ನೋಡಿದ್ದೇನೆ. ಮತ್ತು ಇನ್ನೊಂದು ಹೈಸ್ಕೂಲಿದೊಂದು ಇನ್ಸಿಡೆಂಟ್ ಹೇಳಬೇಕು. ಅಂದರೆ ಹೈಸ್ಕೂಲಲ್ಲಿ, ಅಂದರೆ ನಮಗೆ ಕಾಲೇಜಲ್ಲಿ ಕೂಡ ಟಿಫಿನ್ ಇತ್ತು. ಬಟ್ ಹಾಗಾದರೂ ಸ್ವಲ್ಪ ನಮಗೆ ಊಟ ಎಲ್ಲ ಕೊಂಡೋಗ್ಲಿಕ್ಕೆ ಆಗ್ತಿತ್ತು tiffin. So 8th standard, 8th 9th ಸ್ಟ್ಯಾಂಡರ್ಡಲ್ಲಿ ನನಗೆ ಬಿಸಿ ಊಟ ಅಂತ ಇರುತ್ತಲ್ಲ, ಅದು ಇರಲಿಲ್ಲ. ಬಟ್ ನಾನು ಏನು ಮಾಡ್ತಿದ್ದೆ ಅಂದರೆ, ಕೆಲವೊಮ್ಮೆ ನಾನು ಟಿಫಿನ್ ಕೊಂಡೋಗ್ತಿದ್ದೆ, ಏನಾದರೂ ಅಡ್ಜಸ್ಟ್ ಮಾಡಿ ಕೊಂಡೋಗ್ತಿದ್ದೆ. ಬಟ್ ಕೆಲವೊಮ್ಮೆ ಕೊಂಡೋಗ್ತಿರ್ಲಿಲ್ಲ. ಆಗೇನು ಹೇಳ್ತಿದ್ದೆ ಅಂದರೆ, ಫ್ರೆಂಡ್ಸ್ ಊಟ ಮಾಡುವಾಗ ನನಗೆ ಅಂದರೆ ಮನೆಯಲ್ಲಿ ಏನಿಲ್ಲ ಕೊಂಡೋಗ್ಲಿಕ್ಕೆ ಟಿಫಿನಿಗೆ, ಏನು ಕೊಂಡೋಗೋದು? ಸೊ ಅಲ್ಲಿ ಏನು ಹೇಳೋದು ಫ್ರೆಂಡ್ಸ್ ಹತ್ರ? ಅವ್ರು ಊಟ ಮಾಡಲಿಕ್ಕೆ ಬಾ ಅಂತ ಹೇಳುವಾಗ ನಾನು ಹೇಳ್ತಿದ್ದೆ, ಇಲ್ಲ ಸಾರಿ ನೆನಪಿರಲಿಲ್ಲ ನನಗೆ, ಬಸ್ ಮಿಸ್ ಆಗುತ್ತೆ ಅಂತ ನಾನು ಓಡ್ಕೊಂಡು ಬಂದೆ, ಆಗ ಟಿಫಿನ್ ಮಿಸ್ ಆಯ್ತು, ಮನೆಯಲ್ಲೇ ಇದೆ, ನಾನು ತರಲಿಲ್ಲ ಇವತ್ತು, ಪರವಾಗಿಲ್ಲ ನೀವು ಊಟ ಮಾಡಿ ಅಂತ ಹೇಳಿದರು. ಅದರಲ್ಲಿ ಒಬ್ಳು ಫ್ರೆಂಡ್ ಇದ್ಲು ನನ್ನದು, ಸೌಮ್ಯ ಅಂತ ಅವಳ ಹೆಸರು. ನನ್ನ ಮನೆಯಿಂದ ಸ್ವಲ್ಪ ಒಂದು 5 ಕಿಲೋಮೀಟರ್ ಇದೆ. ಸೌಮ್ಯ ಅಂತ ಒಬ್ಳು ಹೆಸರಿದ್ರು ಹೈಸ್ಕೂಲಲ್ಲಿ. ಸೊ ಅವಳೆಷ್ಟು ಅವಳ ಅಂದರೆ ಏನು ಹೇಳೋದು, ಒಂದು ತಾಯಿ ಮನಸ್ಸು ಅಂದರೆ, ಅವಳು ತಿನ್ನುವುದೇ ಸ್ವಲ್ಪ, ಅಂದರೆ ತರುವುದೇ 2 ಚಪಾತಿ ತಂದರೆ ಒಂದು ಚಪಾತಿ ನಂಗೆ ಕೊಡ್ತಿದ್ಲು, ಒಂದು ಚಪಾತಿ ಅವಳು ತಿಂತಿದ್ಲು. ಅಷ್ಟು ಒಳ್ಳೆ. ಅವಳಿಗೀಗ ಮದುವೆಯಾಗಿ ಮಗು ಇದೆ, ಬಟ್ ಎಲ್ಲಿದ್ರೂ ಚೆನ್ನಾಗಿರಲಿ ಅಷ್ಟೇ. ಮತ್ತು ಇನ್ನು ಕೆಲವೊಮ್ಮೆ ಏನು ಮಾಡ್ತಿದ್ಲು ಅಂದರೆ, ಅವಳು ಟಿಫಿನ್ ತರದಿದ್ರೆ ಅವಳು ನನ್ನನ್ನು ಅವಳ ಅಜ್ಜಿ ಮನೆಗೆ ಕರ್ಕೊಂಡು ಹೋಗ್ತಿದ್ಲು. ಅವಳು ಹೋಗ್ತಿದ್ಲಲ್ಲ ಊಟಕ್ಕೆ, ಆಗ ನನ್ನನ್ನು ಕರ್ಕೊಂಡು ಹೋಗ್ತಿದ್ಲು. ಅವರು ಕೂಡ ಹಾಗೆ, ಮನೆಯವರು ಕೂಡ ಹಾಗೆ ತುಂಬ ಚೆನ್ನಾಗಿ ಊಟ ಹಾಕ್ತಿದ್ರು. ಅಂದರೆ ಏನೆಲ್ಲ ಅವಳಿಗೆ ಕೊಡ್ತಾರೆ ಅದನ್ನು ನನಗೆ ಕೊಡ್ತಿದ್ರು, ನಾನು ಊಟ ಮಾಡ್ತಿದ್ದೆ. ಆಗ ಚಿಕ್ಕದಲ್ಲ, ಹೈಸ್ಕೂಲಲ್ಲಿ ಏನು ದೊಡ್ಡ ಪ್ರಾಯ ಏನಿರುವುದಿಲ್ಲ, ತುಂಬ ಹಸಿವಾಗ್ತಿದ್ರೆ ಯಾರು ಕೊಡ್ತಾರೆ ತಿನ್ನೋದಷ್ಟೇ. ಅಂಥ ಕಷ್ಟದ ದಿನ ನೋಡಿದ್ದೇನೆ ನಾನು. ಆ ಮನೆಯವರು ಈಗ ಕೂಡ ಸಿಗ್ತಾರೆ ನನಗೆ, ಅವಳ ಮಾವ, ಅಜ್ಜಿ, ತಮ್ಮ ಎಲ್ಲ ಸಿಗ್ತಾರೆ. ಬಟ್ ನಾನು ಈಗ ಅವರು ನನ್ನನ್ನು ನೋಡದಿದ್ರು ನಾನು ನೋಡಿ ಹೋಗಿ ಮಾತಾಡಿಸ್ತೇನೆ. ಯಾಕಂದರೆ ಒಂದು ಹೊತ್ತು ಅವರು ಊಟ ಹಾಕಿದ್ದಾರಲ್ಲ, ಅದನ್ನು ನಾವು ಯಾವತ್ತೂ ಮರಿಬಾರ್ದು. ರೀಸೆಂಟಾಗಿ ಅವ್ರು ಸಿಕ್ಕಿದ್ರು, ಅವರ ಅಜ್ಜಿ ಕೇಳಿದ್ರು ನನ್ನ ಹತ್ರ, ನನ್ನ ನೆನಪಿದ್ಯಾ ನಿಂಗೆ ಅಂತ. ನಾನಾಗ ಅವ್ರಿಗೆ ಏನು ಹೇಳಿದೆ ಗೊತ್ತಾ, ನೀವು ಅವತ್ತು ನನಗೆ ಹಸಿವು ಅಂತ ಹೇಳಿದಾಗ ಊಟ ಹಾಕಿದ್ದೀರಲ್ಲ, ಅದನ್ನು ನನಗೆ ಮರೀಲಿಕ್ಕಾಗಲ್ಲ ಅಂತ ಹೇಳಿದೆ. ಸೊ ಹಾಗಾಗಿ ಅವ್ರು ಹೇಳೋದು, ನಿಂಗೆ ಅದೆಲ್ಲ ನೆನಪಿದ್ಯಾ ಈಗಲೂ ಅಂತ. ಯಾಕೆ ನೆನಪಿಲ್ಲ? ನಮ್ಮ ಕಷ್ಟದ ಟೈಮಲ್ಲಿ ಯಾರು ನಮಗೆ ಸಪೋರ್ಟ್ ಮಾಡ್ತಾರೆ ಅವರನ್ನು ಯಾವತ್ತೂ ನಾವು ಮರೀಲೂಬಾರ್ದು, ಕೈಯೂ ಬಿಡಬಾರ್ದು ಅವರನ್ನು. ಅಂಥವರನ್ನು ಕೈ ಬಿಟ್ಟರೆ ದೇವರು ನಮ್ಮನ್ನು ಕ್ಷಮಿಸಲ್ಲ ಅಷ್ಟೇ.
ಮತ್ತು ಆಯಿತು, ಕಾಲೇಜ್ ಲೈಫ್ ಆಯಿತು. ಕಾಲೇಜ್ ಲೈಫ್ ಆದಮೇಲೆ ಏನು ಮಾಡೋದು ಏನು ಮಾಡೋದು ಎಲ್ಲ ಕೆಲವರು ಡಿಗ್ರಿಗೆ ಹೋದರು, ಡಿಗ್ರಿ ಕಲೀಲಿಕ್ಕೆ ಹೋದರು, ಕೆಲವರು ಜಾಬ್ ಹುಡ್ಕೊಂಡು ಹೋದರು. ಆಗೇನು ಮಾಡೋದಂದರೆ ನಾನು ಕಂಪ್ಯೂಟರ್ ಕೋರ್ಸ್ ಜಾಯ್ನ್ ಆದೆ. ಅಲ್ಲಿ ಏನು ಹೇಳಿದ್ರು ಅಂದರೆ 8,000 ಅಂತ ಹೇಳಿದರು. 8 ಮಂತ್ಸಿಗೆ 8,000 ಅಂತ ಹೇಳಿದರು. ನನಗೆ ಮನೆಯಲ್ಲಿ 4,000 ಫಸ್ಟ್ ಕೊಟ್ಟಿದ್ದರು. 4,000 ಕೊಟ್ಟಿದ್ದರು, ನನ್ನ ಅಕ್ಕ ಕೊಟ್ಟಿದ್ದರು 4,000, ನನ್ನ ದೊಡ್ಡ ಅಕ್ಕ. ಅದನ್ನು ಕೊಟ್ಟು ಹೋಗಿ ಕಟ್ಟಿದೆ. ಕಟ್ಟಿದಾದ್ಮೇಲೆ 4 ಮಂತ್ಸ್ ಆಯಿತು. 4 ಮಂತ್ಸ್ ಆಗುವಾಗ ಅವ್ರು ಹೇಳಿದರು ಇನ್ನು 4,000 ಕಟ್ಟಬೇಕು ಅಂತ ಹೇಳಿದ್ರು, ಇಲ್ಲದ್ರೆ ಕ್ಲಾಸ್ಗೆ ಬರಲಿಕ್ಕೆ ಆಗೋದಿಲ್ಲ ಅಂತ. ನಾನೇನು ಮಾಡಿದೆ, ನಾನಾಗ ಕೆಲಸಕ್ಕೆ ಹೋಗ್ತಿರ್ಲಿಲ್ಲ ಅಲ್ಲ, 4,000 ಮನೆಯಲ್ಲಿ ಕೇಳುವಾಗ ಅವ್ರು ಹೇಳಿದ್ರು ಇಲ್ಲ ಇಷ್ಟೇ ಇರೋದು ನನ್ನ ಹತ್ರ, ಅಮೌಂಟ್ ಇಲ್ಲ ಅಂತ ಹೇಳಿದ್ರು. ಇನ್ನೇನು ಮಾಡೋದು, ಅವರು ಸೇರ್ಸಲ್ಲ ಇವರು ಕೊಡಲ್ಲ, ಮತ್ತು ನಾನೇನು ಮಾಡಲಿ. 4 ಮಂತ್ಸಿಗೆ ಕಂಪ್ಯೂಟರ್ ಕೋರ್ಸು ಢಮಾರ್ ಅಷ್ಟೇ. ನನಗೆ ಕಲೀಲಿಕ್ಕೆ ಇಷ್ಟ ಇಲ್ಲ ಅಂದರೆ ಏನಂದರೆ ನಾನು ದಡ್ಡಿಯಾಗಿರಲಿಲ್ಲ ಕಲಿಯುವಾಗ. ನಾನು ಪ್ರೈಮರಿಯಲ್ಲಿ ಕೂಡ ಆಗ A+ ಆ ಟೈಪ್ ಇತ್ತು, ಅದು ಫುಲ್ A+ ನಂದು. ಹೈಸ್ಕೂಲ್ ಕೂಡ ಹಾಗೆ, ನಾನು ಫಸ್ಟ್ ರ್ಯಾಂಕ್ ಅಂದರೆ ಏನು ಹೇಳ್ತೇವೆ, ಡಿಸ್ಟಿಂಕ್ಷನ್ ಲೆವೆಲಲ್ಲಿ ಪಾಸಾಗಿದ್ದೇನೆ. ಸೊ ಕಾಲೇಜಲ್ಲಿ ಕೂಡ ಹಾಗೆ ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದೇನೆ. ಪ್ರಾಬ್ಲಮ್ ಏನಿಲ್ಲ, ಕಲೀಲಿಕ್ಕೆ ನಾನು ದಡ್ಡಿ ಆಗಲಿ ಆ ಟೈಪ್ ಅಲ್ಲ. ನನಗೆ ಏನಂದರೆ ನನ್ನ ಮನೆಯಲ್ಲಿ ಕಷ್ಟ ಇತ್ತು, ನಂಗೆ ಗೊತ್ತಿತ್ತು ಈ ಬಸ್ಸಿಗೆ ಹಣ ಕೊಡಬೇಕು, ಊಟಕ್ಕೆ ಕೊಡಬೇಕು, ಬಟ್ಟೆಗೆ ಕೊಡಬೇಕು, ಇದೆಲ್ಲ ನನಗೆ ಮ್ಯಾನೇಜ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ನಾವು ಒಬ್ಬರ ಜೊತೆ ಇರುವಾಗ ನಾವು ಕೂಡ ಸ್ವಲ್ಪನಾದ್ರೂ ಏನಾದರೂ ಇರಬೇಕಲ್ಲ. ನಾವು ಈ ಒಟ್ರಾಶಿ ಹೋದರೂ ಕೂಡ ಆಗಲ್ಲ ಈ ಸಿಟಿಯಲ್ಲಿರೋ ಕಾಲೇಜಿಗೆಲ್ಲ. ಮತ್ತೇನಾಯಿತು ಅಂದರೆ ನನಗೆ ಕಲೀಲಿಕ್ಕೆ ಇಂಟ್ರೆಸ್ಟೇ ಹೋಯಿತು. ನಮ್ಮ ಕಷ್ಟ ನೋಡಿ ನನಗೆ ಇಂಟ್ರೆಸ್ಟೇ ಹೋಯಿತು. ಇನ್ನು ಏನಾದರೂ ಹಣ ಬೇಕು ಅಂದರೆ, ಈಗ ನಮಗೆ ತಿನ್ನಲಿಕ್ಕೆ ಉಡ್ಲಿಕ್ಕೆ ಬೇಡ, ಕಾಲೇಜಿಗೆ ಎಕ್ಸ್ಟ್ರಾ ಏನಾದರೂ ಕೊಡಬೇಕು, ಫೀಸ್ ಏನಾದರೂ ಕೊಡಬೇಕು ಅಂದರೆ ನಾನು ಯಾರ ಹತ್ರ ಕೇಳಲಿಕ್ಕೆ ಹೋಗೋದು? ಅದಕ್ಕೋಸ್ಕರ ನಾನು ಎಜುಕೇಷನೇ ಬಂದ್ ಮಾಡಿದೆ. ಎಜುಕೇಷನ್ ಅಂದರೆ ಕಂಪ್ಯೂಟರ್ ಕೋರ್ಸ್ ಹೋದೆ, ಅದು ಡಮಾರ್ ಆಯಿತು. 4,000 ಕಟ್ಟಿದ್ವಿ ಅಲ್ಲ, 4,000 ಹೋಯಿತು. ಎಕ್ಸಾಮ್ ಕೂತ್ಕೊಳ್ಳಿಸ್ಲಿಲ್ಲ, ಅವ್ರು ರಿಟರ್ನ್ 4,000 ಬೇಕು ಅಂತ ಹೇಳಿದ್ರು, ಆಗೋದಿಲ್ಲ ಅಂತೇಳಿ ನಾನು ಬಂದೆ. ನಾನು ಫಸ್ಟಿಗೆ ಜಾಬಿಗೆ ಹೋದದ್ದು ಒಂದು ಸ್ಟುಡಿಯೋ ಜಾಬಿಗೆ ಹೋದೆ. ಆಯಿತು, ತುಂಬ ಟೈಮ್ ಬೇರೆ ಬೇರೆ ಜಾಬಿಗೆ ಹೋದೆ. ಲಾಸ್ಟ್ ಟೈಮ್ ಕೊರೋನಾ ಬಂತಲ್ಲ ಒಂದು 4 ವರ್ಷಕ್ಕಿಂತ ಮುಂಚೆ, ಆಗ ನಾನು ಈ ಆರಿ ವರ್ಕ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಆರಿ ವರ್ಕ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು ಹೇಗೆ ಅಂದರೆ, ನಾನು ನನ್ನಷ್ಟಕ್ಕೆ ಕಲಿತು ಸ್ಟಾರ್ಟ್ ಮಾಡಿದೆ. ಹಾಗೆ ಕೆಲವು ಟಿಪ್ಸ್ ಟ್ರಿಕ್ಸ್ ಉಂಟಲ್ಲ, ಕೆಲವರಿಗೆ ಯೂಸ್ ಆಗೋದು ಹಾಗೆ. ನಾನಂದರೆ ಇನ್ನೊಬ್ಬರಿಂದ ಕಲಿತು ನಾನು ಮಾಡಿದ್ದಲ್ಲ, ನಂದು ಓನ್ ಟ್ರಿಕ್ಸ್ ಏನಿದೆ, ಓನ್ ಟಿಪ್ಸ್ ಏನಿದೆ ಅದು ನಾನು ನನ್ನ ಸ್ಟೂಡೆಂಟ್ಸ್ ಯಾರಿದ್ದಾರೆ ಅವರಿಗೆ ಹೇಳ್ತೇನೆ, ಅಥವಾ ನನ್ನ ಯೂಟ್ಯೂಬರ್ ಸಬ್ಸ್ಕ್ರೈಬರ್ ಯಾರಿದ್ದಾರೆ ಅವರಿಗೆ ನಾನು ವಿಡಿಯೋ ಮಾಡಿ ಹಾಕ್ತೇನೆ. ಸೊ ಹಾಗಾಗಿ ಕೆಲವರಿಗೆ ಅದು ಯೂಸ್ ಆಗುತ್ತೆ. ಈಗ ಎಲ್ಲರೂ ಆರಿ ಸ್ಟ್ಯಾಂಡ್, ಆರಿ ಫ್ರೇಮಲ್ಲಿ ವರ್ಕ್ ಮಾಡೋದು, ಅದೇ ಆರಿ ಸ್ಟ್ಯಾಂಡ್, ಆರಿ ಕಾಟ್ ಅದರಲ್ಲಿ ವರ್ಕ್ ಮಾಡೋದು. ಈ ಬೆಡ್ ಮೇಲೆ ಆಗಲಿ ಅಥವಾ ಟೇಬಲ್ ಮೇಲೆ ಆಗಲಿ ಯಾರೂ ಇಟ್ಟು ಮಾಡಲ್ಲ. ಅದು ಹೇಗೆ ಮಾಡೋದು ಅಂತ ತುಂಬ ಜನ ಕೇಳ್ತಾರೆ. ಅದಂದರೆ ನಾನು ನನ್ನ ಓನ್ ಮೆಥಡಲ್ಲಿ ಮಾಡಲಿಕ್ಕೆ ಅದೇ ರೀತಿ ಸ್ಟಾರ್ಟ್ ಮಾಡಿರುವ ಕಾರಣ ಈಗ 4-5 ವರ್ಷ ಆಯ್ತು ನಾನು ಆರಿ ವರ್ಕ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ನನ್ನ ಬೆಡ್ ಮೇಲೆ ಅಥವಾ ಟೇಬಲ್ ಮೇಲೆ ಅದೇ ಇಟ್ಟು ಮಾಡೋದು. ನಾನು ಆರಿ ಸ್ಟ್ಯಾಂಡ್ ಇಲ್ಲಿವರೆಗೆ ಯೂಸ್ ಮಾಡಿಲ್ಲ. ಸೊ ಎಷ್ಟೋ ಒಂದು 1000ಕ್ಕಿಂತ ಜಾಸ್ತಿ ಬ್ಲೌಸ್ ಮಾಡಿರ್ತೇನೆ. ಸೊ ಹಾಗೆ ಹಾಗೆ ಆಯಿತು, 4-5 ವರ್ಷ ಆಯಿತು. ಫಸ್ಟಿಗೆ ನನಗೆ ಇನ್ಕಮೇ ಸಿಗ್ತಿರ್ಲಿಲ್ಲ. ಅಂದರೆ ಫಸ್ಟ್ ಬ್ಲೌಸ್ ನಂದು 200 ರೂಪಾಯಿದು ಬ್ಲೌಸ್, ಅದು ಐಟಮ್ಸ್ ಅದು ಅಮೌಂಟ್ ಕರೆಕ್ಟ್ ಸಿಕ್ಕಿಲ್ಲ ನನಗೆ.
ಸೊ ಹಾಗೆ ಬಂತು ಬಂತು ಬಂತು, ಈಗ 4 ವರ್ಷ, 5 ವರ್ಷ, 4.5 ವರ್ಷವರೆಗೆ ಆಯಿತು ನನ್ನ ಆರಿ ಬಿಸ್ನೆಸ್. ಈಗ ಪರವಾಗಿಲ್ಲ. ಈಗ ಅಂದರೆ ಮೊದಲು ನಾನು ಹೇಳ್ತಿದ್ದಲ್ಲ, ಗೋಲ್ಡ್ ಇಲ್ಲ ಅಂದರೆ ಆಗ ಕಷ್ಟ ಇತ್ತು, ಮನೆಯವರು ಕೊಡಿಸಬೇಕಿತ್ತು. ಆದಮೇಲೆ ನಾನೇ ಏನು ಜಾಬಿಗೆ ಹೋದೆ, ಸ್ವಲ್ಪ ಸೇವಿಂಗ್ಸ್ ಮಾಡಿದೆ, ಗೋಲ್ಡ್ ಎಲ್ಲ ಮಾಡಿಕೊಂಡೆ. ಮತ್ತು ನನ್ನನ್ನು ಮ್ಯಾರೇಜ್ ಆಗೋರಿದ್ದಾರೆ, ಅವರು ನನಗೆ ತೆಗೆದುಕೊಟ್ರು ಗೋಲ್ಡ್. ಮ್ಯಾರೇಜಿಗಿಂತ ಮುಂಚೆನೇ ತೆಗೆದುಕೊಟ್ರು ಗೋಲ್ಡ್, ನನಗೆ ಅಂತೆಲ್ಲ ತೆಗೆದುಕೊಟ್ರು. ಸೊ ಈಗ ಓಕೆ, ಪರವಾಗಿಲ್ಲ. ಡ್ರೆಸ್ ಅಂದರೆ ಈಗ ಹೇಗೆ, ಆವತ್ತು ನನ್ನ ಹತ್ರ 2 ಡ್ರೆಸ್ ಇತ್ತಲ್ಲ, ಈಗ ಹೇಗೆ ಡ್ರೆಸ್ ಇದೆ ಅಂದರೆ ನಾನು ಯೂಸ್ ಮಾಡಿರೋ ಡ್ರೆಸ್ ತುಂಬ ಜನಕ್ಕೆ ಕೊಡ್ತಾ ಇದ್ದೇನೆ. ಅಂದರೆ ನಾನಂದರೆ ಸ್ವಲ್ಪ ದಪ್ಪ ಆದಾಗ ನನಗೆ ಹೊಸ ಡ್ರೆಸ್ ಆದರೂ ಆಗೋದಿಲ್ಲ, ನಾನು ತೆಗೆದು ಇಟ್ಟಿರ್ತೇನಲ್ಲ 1-2 ಸಲ ಹಾಕಿದ ಡ್ರೆಸ್ ಮತ್ತು ನನಗೆ ಆಗೋದಿಲ್ಲ, ನಾನು ಸ್ವಲ್ಪ ದಪ್ಪ ಆದರೆ ಆಗೋದಿಲ್ಲ. ಹಾಗಾಗಿ ಏನು ಮಾಡ್ತೇನೆ ಅಂದರೆ ನಾನು ಆ ಡ್ರೆಸ್ಸನ್ನೊಂದು ಅಟ್ಟಿ ಮಾಡಿ ಯಾರಿಗಾದರೂ ಇಲ್ಲದವರಿಗೆ, ಈಗ ಕಾಲೇಜಿಗೆ ಹೋಗ್ತಾರೆ, ಕೆಲಸಕ್ಕೆ ಹೋಗ್ತಾರೆ, ಅವ್ರ ಹತ್ರ ಬಟ್ಟೆ ಇರಲ್ಲ, ಹಣ ಇರಲ್ಲ, ಸೊ ತೆಗಿಲಿಕ್ಕೆ ಸ್ವಲ್ಪ ಸ್ಯಾಲ್ರಿ ಎಲ್ಲ ಕಡಿಮೆ ಇರುತ್ತೆ. ನಾನು ಏನು ಮಾಡ್ತೇನೆ ಅಂದರೆ ಹರಿದ ಡ್ರೆಸ್ ಕೊಡಲ್ಲ, ಒಳ್ಳೊಳ್ಳೆ ಡ್ರೆಸ್ ಎಲ್ಲ ಪ್ಯಾಕ್ ಮಾಡಿ ಯಾರಿಗಿಲ್ಲ ಅಂಥವರಿಗೆ ಕೊಟ್ಟು ಬಿಡ್ತೇನೆ. ಅದು ಯೂಸ್ಡ್ ಡ್ರೆಸ್ ಆದರೂ ಒಳ್ಳೇದಿರುತ್ತೆ, ಹಳತ್ತೆಲ್ಲ ಡ್ರೆಸ್ ಅಲ್ಲ, 1-2 ಸಲ ಹಾಕಿದ್ದು ಡ್ರೆಸ್ ನಾನು ಕೊಟ್ಬಿಡ್ತೇನೆ. ಯಾಕಂದರೆ ನಂಗೆ ಗೊತ್ತು ಕಷ್ಟ, ನನಗೆ ಏನು ಗೊತ್ತಾ, ನಂಗೆ ಗೊತ್ತು ಬಟ್ಟೆ ಇಲ್ಲದೆ, ಕರೆಕ್ಟ್ ಬಟ್ಟೆ ಎಲ್ಲ ಇಲ್ಲದೆ ಹೇಗೆ ಔಟ್ಸೈಡ್ ಹೋಗೋದು, ಹೇಗೆ ಕೆಲಸ ಮಾಡೋದು, ಹೇಗೆ ಕಾಲೇಜ್ಗೆ ಹೋಗೋದು, ಆ ಕಷ್ಟ ನನಗೆ ತುಂಬ ಗೊತ್ತು. ಅದಕ್ಕಾಗಿ ನಾನು ಒಳ್ಳೊಳ್ಳೆ ಡ್ರೆಸ್ ಎಲ್ಲ ಇದ್ದರೆ ನಾನು ಯಾರಿಗಿಲ್ಲ ಅವರಿಗೆ ಕೊಟ್ಬಿಡ್ತೇನೆ. ಈಗ ಹೊರಗಡೆ ಹೋಗುವಾಗ ಕೂಡ ಹಾಗೆ, ಯಾರಿಗಾದರೂ ಹಣ ಇಲ್ಲ ಅಂದರೆ ತಿನ್ನಲಿಕ್ಕಿಲ್ಲ ಅಂದರೆ ನಾನು ತೆಗೆದು ಕೊಡ್ತೇನೆ, ಯಾಕಂದರೆ ನನಗೆ ಹಸಿವಿದ್ದು ಕಷ್ಟ ಗೊತ್ತು. ಸೊ ಹಾಗಾಗಿ ಇದು ನನ್ನ ಲೈಫ್. ಅಂದರೆ ಈಗ ಓಕೆ, ಅಂದರೆ ಮೊದಲೆಲ್ಲ ನಮಗೆ ಸ್ವಲ್ಪ ಇನ್ಕಮ್ ಇತ್ತು, ಈಗ ಓಕೆ, ಈಗ ಪರವಾಗಿಲ್ಲ, ಈಗ ಸ್ವಲ್ಪ ನಾವು ಕೂಡ ಲೆವೆಲಲ್ಲಿ ಜೀವಿಸ್ಬೋದು. ಹಾಗೆ ನಾವೊಂದು ಫ್ಲ್ಯಾಟ್ ತೆಗೆದಿದ್ದೇವೆ ಮ್ಯಾಂಗ್ಳೂರಲ್ಲಿ, ಸೊ ಲೋನಲ್ಲಿ ಬಟ್ ಕಟ್ತಾ ಇದ್ದೇವೆ. ಮತ್ತು ಮೊಬೈಲೆಲ್ಲ ತೆಗೆದಿದ್ದೇನೆ, ಗೋಲ್ಡ್ ತೆಗೆದಿದ್ದೇನೆ. ಸೊ ಹಾಗೆ ಇನ್ನೂ ತುಂಬ ಪ್ಲ್ಯಾನ್ಸ್ ಇದೆ. ಸೊ ಕ್ಲಾಸಸ್ ಕೂಡ ನಡೀತಾ ಇದೆ ನಂದು. ಅಂದರೆ ನಾನು ಕೂಡ ಕ್ಲಾಸ್ ಕೂಡ ಹಾಗೆ ಬೇರೆಯವರು ಕಂಪೇರ್ ಮಾಡಿದರೆ ನನ್ನ ರೇಟ್ ತುಂಬ ಕಡಿಮೆ ಇದೆ ಕ್ಲಾಸ್, ಆನ್ಲೈನ್ ಕ್ಲಾಸ್ ಇದು. ಬೇರೆಯವರಂದರೆ ನಿಮಗೆ ಪ್ರೊಫೆಷ್ನಲ್ ವರ್ಕಿಗೆಲ್ಲ 5,000 6,000 ಎಲ್ಲ ತಗೊಳ್ತಾರೆ, ನಾನು 1,500ದಲ್ಲಿ ಕ್ಲಾಸಸ್ ಮಾಡ್ತೇನೆ. ಸೊ ಯಾಕಂದರೆ ಕಡಿಮೆಯಲ್ಲಿ ಕಲಿತು ಅವರು ಏನಾದರೂ ಬಿಸ್ನೆಸ್ ಮಾಡಲಿ ಅಂತ. ಸೊ ನಾನು ಆನ್ಲೈನ್ ಕ್ಲಾಸಿಗೆ ಜಾಸ್ತಿ ಇದು ಕೊಡ್ತಿರ್ಲಿಲ್ಲ, ನಂಗಂದ್ರೆ ಆರಿ ಬಿಸ್ನೆಸ್ ಇತ್ತಲ್ಲ, ಸೊ ಹಾಗಾಗಿ ಜಾಸ್ತಿ ನಾನು ಏನು ಹೇಳೋದು, ಜಾಸ್ತಿ ನಾನು ಯಾವುದು ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ತೆಗಿತಿರ್ಲಿಲ್ಲ ಫಸ್ಟಿಗೆ. ನಾನು ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು 4 ಮಂತ್ಸ್ ಆದಮೇಲೆ ತುಂಬ ಮೆಸೇಜಸ್ ಬರಲಿಕ್ಕೆ ಸ್ಟಾರ್ಟ್ ಆಯ್ತು ನನಗೆ, ಆನ್ಲೈನ್ ಕ್ಲಾಸ್ ಮಾಡಿ, ಆನ್ಲೈನ್ ಕ್ಲಾಸ್ ಮಾಡಿ, ಆನ್ಲೈನ್ ಕ್ಲಾಸ್ ಮಾಡಿ. ತುಂಬ ಜನ ಅಂದರೆ 2-3 ಜನ ಅಲ್ಲ, ಒಂದು 100-150 ಜನ ಮೆಸೇಜ್ ಹಾಕಿದ್ರು ನನಗೆ. ಸೊ ಹಾಗಾಗಿ ನಾನು ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿದೆ. ಈಗ ಕ್ಲಾಸ್ ನಡೀತಾ ಇದೆ. ಸೊ ಅದರಿಂದ ಕೂಡ ಕೆಲವರಿಗೆ ಬೆನಿಫಿಟ್ ಆಗ್ತಿದೆ, ಅಂದರೆ ಅವರೇ ಬ್ಲೌಸಿಗೆ ಮಾಡ್ತಾರೆ ಅಥವಾ ಬೇರೆಯವರ ಬ್ಲೌಸಿಗೆ ಮಾಡ್ತಾರೆ, ಕ್ಲಾಸಸ್ ತಗೊಳ್ತಾರೆ. ಸೊ ಓಕೆ, ಪ್ರಾಬ್ಲಮ್ ಇಲ್ಲ, ನನಗೆ ಈಗ ಲೈಫು ತುಂಬ ಖುಷಿ ಇದೆ. ಸೊ ನಾನು ಏನು ಹೇಳೋದಂದರೆ ಲೇಡೀಸಿಗೆ, ನಿಮಗೆ ನೀವು ಹುಟ್ಟಿದಾಗ ಕಷ್ಟ ಇತ್ತಾ, ಇರಲಿ ಬಿಡಿ, ಅದು ನಿಮ್ಗೆ ಗೊತ್ತಿಲ್ಲ, ಅದು ನಿಮಗೆ ಚೇಂಜ್ ಮಾಡೋಕ್ಕಾಗಲ್ಲ, ನೀವು ಚಿಕ್ಕದಿರ್ತೀರ, ನಿಮಗೆ ನಿಮ್ಮ ಲೈಫನ್ನು ಚೇಂಜ್ ಮಾಡಲಿಕ್ಕಾಗಲ್ಲ. ಬಟ್ ನಿಮಗೆ ಬುದ್ಧಿ ಬರೋ ಒಂದು ಏಜ್ ಇರುತ್ತೆ, ಒಂದು ಸ್ವಲ್ಪ ದೊಡ್ಡದಾಗ್ತೀರಾ, ಒಂದು ಕಾಲೇಜೆಲ್ಲ ಮುಗೀತದೆ, ಆಗ ನಿಮಗೆ ಸ್ವಲ್ಪನಾದರೂ ಬುದ್ಧಿ ಬರುತ್ತಲ್ವಾ. ಬುದ್ಧಿ ಬರದವರು ಬುದ್ಧಿ ಬರೋದಾಗಿರ್ತಾರೆ, ಬಟ್ ಬುದ್ಧಿ ಬರುತ್ತೆ, ಕಾಲೇಜೆಲ್ಲ ಮುಗಿದ ಮೇಲೆ ಸ್ವಲ್ಪ ಬುದ್ಧಿ ಬರುತ್ತೆ. ಆಗೇನು ಮಾಡಬೇಕಂದ್ರೆ ನಿಮ್ಮ ಲೈಫನ್ನು ಹೇಗೆ ನಾವು ಕಟ್ಕೊಳ್ಬೇಕು ಅಂತ ಪ್ಲ್ಯಾನ್ ಹಾಕಬೇಕು ಫಸ್ಟಿಗೆ, ಗೊತ್ತಾಯ್ತು? ಈಗ ಮನೆ ಕಟ್ಟಲಿಕ್ಕೆ ಹೇಗೆ ಪ್ಲ್ಯಾನ್ ಹಾಕ್ತಾರೆ, ಹಾಗೇನೆ ನಮ್ಮ ಲೈಫನ್ನು ಹೇಗೆ ಕಟ್ಕೊಳ್ಬೇಕು ಅಂತ ಫಸ್ಟಿಗೆ ಪ್ಲ್ಯಾನ್ ಹಾಕಬೇಕು, ಅದರಂತೆ ನಡಿಬೇಕು. ಅದನ್ನು ಸಕ್ಸಸ್ ಮಾಡಲಿಕ್ಕೆ ರಾತ್ರಿ ಹಗಲು ಕಷ್ಟಪಡಬೇಕು, ಹಸಿವು ಬಿಡಬೇಕು, ಅಂದರೆ ನಿದ್ದೆ ಬಿಡಬೇಕು, ಹಸಿವು ಬಿಡಬೇಕು, ನಿಮ್ಮದೆಲ್ಲ ಏನು ಹೇಳ್ತಾರೆ ಈ ಮಂಗನಾಟ ಎಲ್ಲ ಬಿಟ್ಟು ಒಳ್ಳೆ ನಿಮ್ಮ ಲೈಫನ್ನು ಒಂದು ಕರೆಕ್ಟ್ ಹಾದಿಗೆ ಕೊಂಡೋಗ್ಲಿಕ್ಕೆ ಟ್ರೈ ಮಾಡಬೇಕು, ಆಯಿತಾ? ಸೊ ಹಾಗಾಗಿ ಕಷ್ಟಪಡಿ, ತಾಳ್ಮೆ ಇಡಿ, ಸಕ್ಸಸ್ ಖಂಡಿತ ಆಗ್ತೀರ. ಇದು ನನ್ನದೊಂದು ಬದುಕಿನ ಪಾಠ. ಸೊ ಹಾಗಾಗಿ ಈಗ ನೀವು ಆರಿ ವರ್ಕೆ ಕಲಿಬೇಕು ಅಂತಿಲ್ಲ, ತುಂಬ ಬಿಸ್ನೆಸ್ ಮಾಡಲಿಕ್ಕೆ ತುಂಬ ರೂಟ್ ಇದೆ, ಅಂದರೆ ಒಳ್ಳೆ ರೂಟ್ ಇದೆ. ನಿಮಗೆ ಯೂಟ್ಯೂಬಲ್ಲಿ ತುಂಬ ಚಾನಲ್ಸಲ್ಲಿ ಬೇರೆ ಬೇರೆ ಐಟಮ್ಸ್ ಕ್ರಿಯೇಟ್ ಮಾಡೋದು, ಬೇರೆ ಬೇರೆ ಐಟಮ್ಸ್ ಮಾಡೋದೆಲ್ಲ ವೀಡಿಯೋಸ್ ಇದೆ, ಅದನ್ನು ನೋಡಿ ಕಲೀರಿ. ತುಂಬ ಪ್ಲ್ಯಾಟ್ಫಾರ್ಮ್ಸ್ ಇದೆ ನಿಮಗೆ ನಿಮ್ಮ ವರ್ಕ್ ಮಾಡಿದ್ದನ್ನು ಸೇಲ್ ಮಾಡಲಿಕ್ಕೆ. ಸೊ ಯೂಸ್ ಮಾಡ್ಕೊಳ್ಳಿ, ಓಕೆ? ಇರುವುದೊಂದು ಲೈಫ್, ಬದುಕಿರುವಾಗ ಬಡವರಾಗಿ ಏನು ಗೊತ್ತಾ, ನಾವು ಹುಟ್ಟುವಾಗ ಬಡವರಾಗಿರ್ಬೋದು, ಆದರೆ ನಾವು ಸಾಯುವಾಗ ಬಡವರಾಗಿ ಸಾಯಬಾರ್ದು. ಸೊ ಅದು ನನ್ನ ಒಂದು ಲೈಫಿನ ಒಂದು ಗೋಲ್. ನಾನು ಹುಟ್ಟುತ್ತಾ ಬಡವರ ಮನೆಯಲ್ಲಿ ಹುಟ್ಟಿದೆ ಆದರೂ ನನ್ನ ಲೈಫ್ ನಾನು ಸಾಯುವಾಗ ಬಡವರಾಗಿರ್ಬಾರ್ದು. ಸೊ ಬಡವರಾಗಿರ್ಬಾರ್ದು ಅಂದ್ರೆ ಇನ್ನೊಂದು ಮನೆಯಿಂದ ಕದಿಯುವುದಲ್ಲ, ನಾವು ಕಷ್ಟಪಡಬೇಕು, ನಾವು ಶ್ರಮ ಪಡಬೇಕು, ಅದರಿಂದ ನಮ್ಮ ಲೈಫನ್ನು ಕಟ್ಕೊಳ್ಬೇಕು, ಓಕೆ? ಇದು ನನ್ನ ಲೈಫ್, ಇದು ಜರ್ನಿ. ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ, ಆಯಿತಾ? ಬಾಯ್ ಬಾಯ್.